ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರತ್, ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಶರತ್, ಏನ್ ಕಾರಣ ಕೊಡ್ತಾರೆ ಇಷ್ಟು ಡಿಲೇಗೆ? 24 ಗಂಟೆಯಿಂದ ಆ ತಾಯಿ ಹತ್ತು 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 ಅಸ್ವಸ್ಥರಾಗಿದ್ದಾರೆ. ಒಂದು ಮೆಮೊ ಕೊಡೋದಕ್ಕೆ 18 ಗಂಟೆ ಬೇಕಾ? ಏನ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು? ಯಾವ ವಿಷಯಕ್ಕೆ ತರ ಆಯ್ತಂತೆ?
ಭಾವನಾ, ಖಂಡಿತವಾಗಿಯೂ ಕಳೆದ ಒಂದು ವಾರದ ಹಿಂದೆ ಕೆಆರ್ಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅನಂತ್ ಎಂಬ ಬಾಲಕ ಕರೆಂಟ್ ಶಾಕ್ನಿಂದಾಗಿ ಆಸ್ಪತ್ರೆಯನ್ನ ಸೇರ್ಕೊಳ್ತಾನೆ. ತದನಂತರ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆತನಿಗೆ ಚಿಕಿತ್ಸೆಯನ್ನ ಕೊಡಿಸುವಂತ ಕೆಲಸವನ್ನ ಕುಟುಂಬಸ್ಥರು ಮಾಡ್ತಾ ಇರ್ತಾರೆ. ಸುಮಾರು 90% ದೇಹದ ಭಾಗಗಳು ಸುಟ್ಟು ಕರಕಲಾಗಿತ್ತು. ತದನಂತರವೂ ಕೂಡ ಬಾಲಕನ ಒಂದು ಉಳಿವಿನ ನಿರೀಕ್ಷೆಯಲ್ಲಿ ಪೋಷಕರು ಚಿಕಿತ್ಸೆಯನ್ನ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದ್ರೆ ನಿನ್ನೆ 12 ಗಂಟೆಯ ಸುಮಾರಿಗೆ ಬಾಲಕ ಮೃತನಾಗ್ತಾನೆ. ತದನಂತರ ಪೊಲೀಸರು ಸ್ಥಳಕ್ಕೆ ಬಂದು ಬಾಲಕನ ಪರೀಕ್ಷೆಯನ್ನ ಮಾಡಿ ತದನಂತರ ಒಂದು ಆಸ್ಪತ್ರೆಯಿಂದಲೂ ಕೂಡ ಮಾಹಿತಿಯನ್ನ ಪಡೆದುಕೊಂಡು ಮೆಮೋವನ್ನ ಆಸ್ಪತ್ರೆಗೆ ನೀಡಿ ಮರಣೋತ್ತರ ಪರೀಕ್ಷೆಗೆ ಅವಕಾಶವನ್ನ ಮಾಡಿಕೊಡ್ಬೇಕಾಗಿರುತ್ತೆ. ಆದ್ರೆ ಬಾಲಕ ನಿನ್ನೆ 12 ಗಂಟೆಗೆ ಮೃತನಾದ್ರೂ ಕೂಡ ಇದುವರೆಗೆ 18 ಗಂಟೆಗಳ ಕಾಲ ಕಳೆದ್ರೂ ಕೂಡ ಯಾವುದೇ ಕಾರಣಕ್ಕೂ ಪೊಲೀಸರು ಮೆಮೋವನ್ನ ನೀಡಿರೋದಿಲ್ಲ. ಇದೀಗ ಕೆಲವೇ ನಿಮಿಷಗಳ ಹಿಂದೆ ಕೆಆರ್ಪುರ ಪೊಲೀಸರು ಬಂದು ಮರಣೋತ್ತರ ಪರೀಕ್ಷೆಗೆ ಅನುವು ಮಾಡಿಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ನನಗೆ ಪ್ರಸ್ತುತವಾಗಿ ಕೆಆರ್ಪುರಂನ ಮಾರ್ಚರಿಯ ಬಳಿ ಇದು ವಿಕ್ಟೋರಿಯಾ ಆಸ್ಪತ್ರೆಯ ಮಾರ್ಚರಿಯ ಬಳಿ ಇದ್ದೇನೆ. ನೀವು ಗಮನಿಸ್ತಿರ್ಬೋದು, ಅಲ್ಲಿನ ಅವರ ಪೋಷಕರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ಜೊತೆಗೆ ಒಂದು ಮರಣೋತ್ತರ ಪರೀಕ್ಷೆಯ ಕಾರ್ಯವೂ ಕೂಡ ನಡೀತಾ ಇದೆ. ಪೋಷಕರು ಇಲ್ಲಿಯ ತನಕವೂ ಕೂಡ ಇದೇ ಜಾಗದಲ್ಲಿ ಇದ್ರು. ಆದ್ರೆ ನಿನ್ನೆಯಿಂದಲೂ ಕೂಡ ಸಂಪೂರ್ಣವಾಗಿ ಈ ಘಟನೆಯ ಸಂಬಂಧವಾಗಿ ತಾಯಿ ಹತ್ತು ಹತ್ತು ಅಸ್ವಸ್ಥಗೊಂಡ ಕಾರಣದಿಂದಾಗಿ ತಾಯಿ ಅಸ್ವಸ್ಥವಾಗಿದ್ದಾರೆ. ಜೊತೆಗೆ ನಿನ್ನೆಯಿಂದ 18 ಗಂಟೆಗಳ ಕಾಲ ಇಲ್ಲೇ ಕಾದಿದ್ದಾರೆ. ಹಾಗೆ ಒಂದು ವಾರದಿಂದಲೂ ಕೂಡ ಅದೇ ತಾಯಿ ಇಲ್ಲೇ ಮನೆಗೂ ಹೋಗದೆ ಕೂಡ ಇದೇ ಜಾಗದಲ್ಲಿ ಇದ್ರು. ತದನಂತರ ಪೊಲೀಸರು 24 ಗಂಟೆಯ ಕಾಲ ಹಾಗೆ ಎಫ್ಐಆರ್ ದಾಖಲು ಮಾಡೋದಕ್ಕೂ ಕೂಡ ಕಾಲಹರಣವನ್ನ ಮಾಡ್ತಾರೆ. ತದನಂತರ ತಾಯಿಯೇ ಹೋಗಿ ಎಫ್ಐಆರ್.
ಅಲ್ಲ, ಏನ್ ರೀಸನ್ ಅಂತೆ ಶರತ್, ಏನ್ ರೀಸನ್ ಅಂತೆ? ಜನಸಾಮಾನ್ಯರ ಕಣ್ಣೀರಿಗೂ ಇವ್ರ ಹತ್ರ ಬೆಲೆ ಇರೋದಿಲ್ವಾ? ಇದೇ ರಾಜಕಾರಣಿ ಕಂಪ್ಲೇಂಟ್ ಹಿಡ್ಕೊಂಡು ಬಂದ್ರೆ ಆ ಕ್ಷಣಕ್ಕೆ ಕೆಲಸಗಳಾಗತ್ವೆ. ಆ ತಾಯಿ ಕಣ್ಣೀರ್ ಇವ್ರ ಕರಳು ಕರಗಿಸ್ಲಿಲ್ವಾ?
ಖಂಡಿತವಾಗ್ಲೂ ಭಾವನಾ, ಇದರಲ್ಲಿ ಕಾರಣ ಏನು ಅನ್ನೋದು ಸದ್ಯಕ್ಕೂ ಕೂಡ ಗೊತ್ತಾಗದೇ ಇರುವಂತಹ ವಿಷಯ. ನಿನ್ನೆ 12 ಗಂಟೆಗೆ ಬಾಲಕ ಮೃತನಾಗ್ತಾನೆ. ಆದ್ರೆ ಪೊಲೀಸರು ಕೂಡ ಎಫ್ಐಆರ್ ಅನ್ನ ದಾಖಲು ಮಾಡೋದಕ್ಕೂ ಕೂಡ ಕಾಲಹರಣವನ್ನ ಮಾಡ್ತಾರೆ. ತದನಂತರ ತಾಯಿಯ ಒಂದು ದೂರಿನ ಆಧಾರದ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಳ್ತಾರೆ. ಆದ್ರೆ ಈ ಮೆಮೊ ಮರಣೋತ್ತರ ಪರೀಕ್ಷೆಗೆ ಮೆಮೊವನ್ನು ನೀಡಬೇಕಾಗಿರುತ್ತೆ. ಇದುವರೆಗೂ ಕೂಡ ಯಾವುದೇ ಕಾರಣಕ್ಕೂ ಮೆಮೊವನ್ನು ಕೂಡ ಕೊಟ್ಟಿರೋದಿಲ್ಲ. ಇನ್ನು ಸ್ಥಳೀಯರಾಗಿರುವಂತಹ ಯೋಗೇಶ್ ಅವರು ಕೂಡ, ನಾಗೇಶ್ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಅವರನ್ನು ಕೂಡ ಮಾತನಾಡಿಸ್ತೇನೆ. ಕಾರಣ ಅವರು ಈ ಘಟನೆ ನಡೆದಂತಹ ಸಂದರ್ಭದಲ್ಲೂ ಕೂಡ ಅದನ್ನ ಫಾಲೋ ಅಪ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಸರ್, ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ, ಆದ್ರೂ ಕೂಡ ಪೊಲೀಸರು ಕಾಲಹರಣವನ್ನ ಮಾಡ್ತಾರೆ. ಒಂದು ಮೆಮೊವನ್ನು ಕೊಡೋದಕ್ಕೂ ಕೂಡ ಈ ರೀತಿಯಾದಂತಹ 18 ಗಂಟೆಗಳ ಕಾಲ ಕಾಲಾವಕಾಶವನ್ನು ತೆಗೆದುಕೊಳ್ತಾರೆ. ನೀವು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಮೊದಲಿನ ದಿನದಲ್ಲೂ ಕೂಡ ಫಾಲೋ ಮಾಡ್ತಾ ಇದ್ರಿ. ಏನಾಗಿದೆ ಸರ್? ಯಾಕೆ ಪೊಲೀಸರು ಈ ರೀತಿಯಾದಂತಹ ಒಂದು ಕ್ರಮವನ್ನ ತೆಗೆದುಕೊಳ್ಳೋಕೆ ಹಿಂದೇಟನ್ನ ಹಾಕಿದ್ರು?
ಸರ್, ಈಗ ನಾವೆಲ್ಲ ಗೊತ್ತಿರೋ ಹಾಗೆ ನಾವು ಓಡಾಡಿದ್ರು ಈ ಪ್ರೊಸೀಜರ್ಗಳು ಮಾಡೋದಕ್ಕೆ, ಪೊಲೀಸರ ಹತ್ರ ಮಾತಾಡೋದಕ್ಕೆ ಇದು ನಿನ್ನೆಯಿಂದನೂ 24 ಅವರ್ ಮೇಲೇನೆ ಆಗಿದೆ. 30 ಗಂಟೆ ಆಯಿತು, ನಮ್ಮಿಂದ ಆಗ್ತಾ ಇಲ್ಲ.
ಈಗ ನಿನ್ನೆ 12:30 ಸತ್ತೋದಾಗ ನಾವು 12:30ಗೆ ಇಲ್ಲಿ ಬಂದು ವಿಕ್ಟೋರಿಯಾ ಹಾಸ್ಪಿಟ್ಲಾಗ ಇದು ಮಾಡಿದ್ದಕ್ಕೆ ಅವರು ಲೋಕಲ್ ಪೊಲೀಸ್ ಸ್ಟೇಷನ್ ಬರ್ಬೇಕಂತಾರೆ. ನಾವೇ ಇಂಟಿಮೇಷನ್ ಮಾಡ್ತೀರಿ, ಅವರು ಇಂಟಿಮೇಷನ್ ಮಾಡ್ತಾರೆ. ಬಂದಿದ್ದಾದ್ಮೇಲೆ ಯಾರಾದ್ರೂ ಬ್ಲಡ್ ರಿಲೇಷನ್ ಪರವಾಗಿಲ್ಲ ಅಂತ ಹೇಳ್ತಾರೆ ಸರ್. ಇಲ್ಲಿರೋಂಥ ಪೊಲೀಸ್ನವರು ಯಾರಾದ್ರೂ ಬ್ಲಡ್ ರಿಲೇಷನ್ ಹೋಗಿ ನೀವು ಲೋಕಲ್ ಸ್ಟೇಷನಲ್ಲಿ ಹೋದ್ರೆ ಅಲ್ಲಿ ನಿಮ್ಮ ಹತ್ರ ಇದು ತಗೊಂಡು ಮಾಡ್ಕೊಡ್ತಾರಂತೆ. ಬ್ಲಡ್ ರಿಲೇಷನ್ ಕರ್ಕೊಂಡು ಹೋಗ್ತೀರಿ, ಆದರೆ ಆಗಲ್ಲ, ತಾಯಿನೇ ಬರಬೇಕು ಅಂತಾರೆ. ತಾಯಿನೇ ತಿರುಗಿ ವಾಪಸ್ ಬಂದು ಇಲ್ಲಿಂದ ಕರ್ಕೊಂಡು ಹೋಗೋ ಸರ್ ನೈಟ್ 8:30 ಆಗುತ್ತೆ ಸರ್. ನೈಟ್ 8:30 ಆಗಿದ್ದಕ್ಕೆ 9:20ಕ್ಕೆ ಪ್ರಕರಣ ದಾಖಲು ಮಾಡ್ತಾರೆ. ನೈಟ್ 9:20ಕ್ಕೆ ಪ್ರಕರಣ ದಾಖಲೆ ಮಾಡಿ ಬೆಳಗ್ಗೆ ಸೋಕೋ ಟೀಮ್ ಬರುತ್ತೆ. ಸೋಕೋ ಟೀಮ್ 10 ಗಂಟೆಗೆ ಬರ್ತಾರೆ ಅಂತ ನೆನ್ನೆನೇ ಹೇಳಿರ್ತಾರೆ. ನಾವೆಲ್ಲ 10 ಗಂಟೆಗೆ ರೆಡಿ ಇರ್ತೀವಿ. 11 ಗಂಟೆಗೆ ಬರ್ತಾರೆ. 11ರಿಂದ 11:30 ಅಲ್ಲಿ ನಡೀತದೆ. 12:30ಗೆಲ್ಲ ಮುಗೀತದೆ, ಇಲ್ಲಿಗೆ ಬರ್ತೀವಿ ಸರ್. ಇದುವರೆಗೂ ಬಂದು ನೋಡಿ, ಇವಾಗ ಬಂದಿದ್ದಾರೆ ಪೊಲೀಸ್ನವರು. ಏನಕ್ಕೆ ವಿಳಂಬ ಮಾಡ್ತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ ಸರ್. ನಾವು ನಿನ್ನೆನೇ ಮಾಧ್ಯಮದ ಮುಖಾಂತರ ಹೇಳಿದ್ರಿ, KPTCL ಆಗಿರ್ಬೋದು, BBMP ಅಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ನಿರ್ಲಕ್ಷ್ಯ ತೋರಿದ್ರೆ ಅವರನ್ನ 100% ಇದು ಮಾಡ್ತೀರಿ ಅಂತ. ಅದಕ್ಕೋಸ್ಕರ ಏನೋ ಡಿಲೇ ಮಾಡ್ತಾರೆ ಗೊತ್ತಿಲ್ಲ ಸರ್.
ಇವತ್ತು ಬೆಳಗ್ಗೆಯಿಂದಲೂ ಕೂಡ ನೀವು ಪೊಲೀಸರನ್ನ ಸಂಪರ್ಕ ಮಾಡುವಂತ ಕೆಲಸವನ್ನ ಕುಟುಂಬದವರಾಗಿರ್ಬೋದು ನೀವೇನಾದ್ರು ಮಾಡಿದ್ರ? ಬೆಳಗ್ಗಿಂದ ಏನ್ ಹೇಳ್ತಾ ಇದ್ರು? ನಿನ್ನೆ ರಾತ್ರಿ ಪ್ರಕರಣ ದಾಖಲಾದ್ರೂ ಕೂಡ ಬೆಳಗ್ಗಿಂದ ಇಲ್ಲಿಯ ತನಕ ಕಾಲಾವಕಾಶ ಇತ್ತಲ್ವಾ, ಮಧ್ಯಾಹ್ನ ತನಕ ಯಾಕೆ ಲೇಟ್ ಮಾಡಿದ್ರು ಅಂತ?
ಸರ್ ಸತತವಾಗಿ ನಾವು ಪ್ರಯತ್ನ ಪಡ್ತಾನೆ ಇದ್ದೀರಿ ಸರ್. ಒಂದು 100 ಫೋನ್ ಮಾಡಿರ್ತೀರಿ, ಬೇಕಾದ್ರೆ ಫೋನ್ ತೋರಿಸಿ ನಾನು ಪೊಲೀಸರ್ಗಾಗಿರ್ಬೋದು, ಇನ್ಸ್ಪೆಕ್ಟರ್ಗಾಗಿರ್ಬೋದು, ಎಲ್ರಿಗೂ ಮಾಡ್ತಾ ಇದೀರಿ. ಅವರು ನಮ್ಮ ಪ್ರೊಸೀಜರ್ ಮಾಡ್ತಾ ಇದೀರಿ, ಬರ್ತಾ ಇದೀರಿ, ಬರ್ತಾ ಇದೀರಿ, ಅದು ಬಿಟ್ಟರೆ ಬೇರೆ ಏನು ಹೇಳ್ತಾ ಇಲ್ಲ ಅಷ್ಟೇ ಸರ್. ನಿನ್ನೆಯಿಂದನೂ ಕಂಟಿನ್ಯೂ ಮಾಡ್ತಾ ಇದೀರಿ ಸರ್.
ಓಕೆ, ಧನ್ಯವಾದಗಳು ಸರ್. ಇದಿಷ್ಟು ನಾಗೇಶ್ ಅವರ ಮಾತುಗಳು. ಏನು ಪೊಲೀಸರಿಗೆ ಮಾಹಿತಿಯನ್ನ ತಿಳಿಸಿದ್ರು ಕೂಡ ನಿನ್ನೆ ಪ್ರಕರಣವನ್ನ ದಾಖಲು ಮಾಡೋದಕ್ಕೆ ಯಾರಾದ್ರೂ ರಕ್ತ ಸಂಬಂಧಿಕರು ಕೂಡ ಹೋಗಿದ್ರೆ ಸಾಕಾಗ್ತಿತ್ತು. ಈ ರೀತಿಯಾದಂತಹ ಒಂದು ಪ್ರಕರಣ ನಡೆದಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣವನ್ನು ದಾಖಲು ಮಾಡೋದಕ್ಕೆ. ಆದ್ರೆ ಅವರ ತಾಯಿಯೇ ಬರಬೇಕು ಅಂತ ಹೇಳಿ ಕೇಳ್ತಾರೆ ಎನ್ನುವಂತ ಒಂದು ಆರೋಪವನ್ನು ಕೂಡ ಮಾಡಿರುವಂತದ್ದು. ಆದ್ರೂ ಕೂಡ ನಿನ್ನೆ ರಾತ್ರಿ ತಾಯಿ ಹೋಗಿ ಪ್ರಕರಣವನ್ನ ದಾಖಲು ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ನಿನ್ನೆ ರಾತ್ರಿ ಪ್ರಕರಣ ದಾಖಲಾದ್ರೂ ಕೂಡ ಮಧ್ಯಾಹ್ನ 1 ಗಂಟೆಯ ತನಕ ಕೂಡ ಯಾವುದೇ ಪೊಲೀಸ್ ಸಿಬ್ಬಂದಿಯು ಕೂಡ ಒಂದು ಮೆಮೋವನ್ನ ನೀಡೋದಕ್ಕೆ ಆಸ್ಪತ್ರೆ ಬಳಿಗೆ ಬಂದಿರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಈ ರೀತಿ ಮಾಡಿದ್ದಾರೆ ಅನ್ನೋದು ಕೂಡ ಇದುವರೆಗೂ ತಿಳಿದು ಬರ್ತಾ ಇಲ್ಲ. ತದನಂತರ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ ಒಬ್ರು PSI ಬಂದು ಇಲ್ಲಿ ಮೆಮೋವನ್ನ ನೀಡುವಂತಹ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸದ್ಯಕ್ಕೆ ಕಂಡು ಬರ್ತಾ ಇರುವಂತದ್ದು. ಭಾವನಾ,
ಎಸ್, ತಾಯಿಯ ಆರೋಗ್ಯದ ಸ್ಥಿತಿ ಹೇಗಿದೆ? ಅವರು ಅಸ್ವಸ್ಥರಾದ್ರು, ದೃಶ್ಯದಲ್ಲಿ ನಾವು ನೋಡ್ತಾ ಇದ್ವಿ, ಅವರನ್ನ ಅಲ್ಲಿಂದ ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಅವರ ಆರೋಗ್ಯ ಸ್ಥಿತಿ ಹೇಗಿದೆ? ಅಂಡ್ ಪೊಲೀಸರು ಏನು ಉತ್ತರ ಕೊಡ್ತಾರೆ? ಆ ತಾಯಿ ಹುಷಾರ್ ತಪ್ಪಿದ್ದಿದ್ರೆ ಯಾರ್ ಜವಾಬ್ದಾರಿ ಅಂತೆ?
ಖಂಡಿತ ಭಾವನಾ, ಕಳೆದ ಆಸ್ಪತ್ರೆಗೆ ಸೋಮವಾರ ಯಾವಾಗ ಬಾಲಕನನ್ನ ತಂದು ದಾಖಲು ಮಾಡ್ತಾರೆ ಆ ಸಂದರ್ಭದಿಂದಲೂ ಕೂಡ ತಾಯಿ ಇಲ್ಲಿಂದ ಯಾವುದೇ ಕಾರಣಕ್ಕೂ ತೆರಳೋದಿಲ್ಲ, ನಾನು ನನ್ನ ಮಗುವನ ಜೀವನ ಉಳಿಸ್ಕೊಂಡೇ ಉಳಿಸ್ಕೊಳ್ತೇನೆ ಅನ್ನುವಂಥದ್ದು ಹೋರಾಟವನ್ನ ತಾಯಿ ವಿಕ್ಟೋರಿಯಾ ಆಸ್ಪತ್ರೆಯ ಬರ್ನ್ ವಾರ್ಡ್ ಮುಂಭಾಗದಲ್ಲಿ ಮಾಡ್ತಾನೆ ಇದ್ರು. ಅದನ್ನು ಕೂಡ ನಾವೆಲ್ಲರೂ ಕೂಡ ಪ್ರಸಾರವನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ವಿ. ತದನಂತರ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಯಾವಾಗ ತನ್ನ ಮಗ ಮೃತನಾಗಿದ್ದಾನೆ ಎನ್ನುವಂತ ಒಂದು ಮಾಹಿತಿ ತಾಯಿಗೆ ಗೊತ್ತಾಗುತ್ತೋ ಆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಆಕೆ ಅತ್ತು ಅತ್ತು ಹೈರಾಣ ಆಗ್ತಾರೆ. ಆ ಸಂದರ್ಭದಲ್ಲೂ ಕೂಡ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಯಾವುದೇ ಕಾರಣಕ್ಕೂ ಮುಂದೆ ಬರೋದಿಲ್ಲ. ಆ ಪರಿಸ್ಥಿತಿಯಲ್ಲೂ ಕೂಡ ತಾಯಿಯೇ ಬರಬೇಕು ದೂರನ್ನ ದಾಖಲು ಮಾಡೋದಕ್ಕೆ ಎನ್ನುವಂತ ಒಂದು ನಿರೀಕ್ಷೆಯನ್ನ ಪೊಲೀಸರು ಬಯಸ್ತಾರೆ. ತದನಂತರ ಇದೀಗ ಇಷ್ಟೊತ್ತಾದ್ರೂ ಕೂಡ ಬಾಲಕ ಮೃತನಾದ್ರೂ ಕೂಡ ಆತನ ಮುಖವನ್ನು ಕೂಡ ನೋಡೋದಕ್ಕೆ ಆಗಿಲ್ಲ ಎನ್ನುವ ಕಾರಣಕ್ಕೋಸ್ಕರ ತಾಯಿ ಅತ್ತು ಅತ್ತು ಹೈರಾಣಾಗಿ ಇದೀಗ ತಲೆ ಸುತ್ತು ಬಂದು ಅಸ್ವಸ್ಥರಾಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ಅವರನ್ನು ಕೂಡ ಈಗ ಇಲ್ಲೇ ಸ್ಥಳೀಯ ಪಕ್ಕದ ವಾರ್ಡ್ನಲ್ಲಿ ದಾಖಲು ಮಾಡುವಂತಹ ಕೆಲಸವನ್ನ ಅವರ ಮನೆಯವರು ಮಾಡಿರುವಂತದ್ದು. ಭಾವನಾ.
ಎಸ್, ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.